ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವಿಗೆ ಯಾವ ರೀತಿಯಾಗಿ ಸೀರೆ ಉಡಿಸ್ಬೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ದೇವಿಗೆ ಪದ್ಮಾಸನದಲ್ಲಿ ಕೂತಿರೋ ರೀತಿಯಾಗಿ ಸೀರೆ ಉಡಿಸ್ತಾ ಇದ್ದೀನಿ. ಸೀರೆಯ ಸೆರಗು ಪಾರ್ಟಿಂದ ನಾನು ಇಲ್ಲಿ ನೆರಿಗೆಗಳನ್ನ ಮಾಡ್ಕೋತಾ ಇದ್ದೀನಿ. ನೆರಿಗೆಗಳನ್ನ ಮಾಡ್ಕೊಳುವಾಗ ಚಿಕ್ಕ ಚಿಕ್ಕದಾಗಿರುವಂತಹ ನೆರಿಗೆಗಳನ್ನ ಮಾಡ್ಕೋಬೇಕು. ದೊಡ್ಡದಾಗಿರುವಂತಹ ನೆರಿಗೆಗಳನ್ನ ಮಾಡ್ಕೊಂಡ್ರೆ ಸೊ ನೆರಿಗೆಗಳು ಜಾಸ್ತಿ ಬರೋದಿಲ್ಲ. ಸೊ ಹಾಗಾಗಿ ಚಿಕ್ಕ ಚಿಕ್ಕದಾಗಿರುವಂತಹ ನೆರಿಗೆಗಳನ್ನ ಮಾಡ್ಕೊಂಡು ಈ ರೀತಿಯಾಗಿ ಸೆಟ್ ಮಾಡ್ಕೊಂಡು ಜೋಡಿಸ್ಕೊಂಡು ನಾನು ಇಲ್ಲೊಂದು ಕ್ಲಿಪ್ ಹಾಕೋತಾ ಇದ್ದೀನಿ. ರೇಷ್ಮೆ ಸೀರೆ ಆಗಿರೋದ್ರಿಂದ ನೆರಿಗೆಗಳು ಜರುಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನು ಈ ರೀತಿಯಾಗಿ ಜೋಡಿಸ್ಕೊಂಡು ಕ್ಲಿಪ್ ಹಾಕೋತಾ ಇದ್ದೀನಿ. ಬಟ್ಟೆ ಕ್ಲಿಪ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ದೊಡ್ಡದಾಗಿರೋಂಥ ಬಟ್ಟೆ ಕ್ಲಿಪ್ ಇದ್ರೆ ಅದನ್ನೇ ಯೂಸ್ ಮಾಡಿ, ನನ್ನ ಹತ್ರ ಇಲ್ಲ, ಹಾಗಾಗಿ ಚಿಕ್ಕದಾಗಿರೋಂಥ ಬಟ್ಟೆ ಕ್ಲಿಪ್ನ ಯೂಸ್ ಮಾಡ್ತಾ ಇದ್ದೀನಿ. ಮತ್ತೆ ಕಂಟಿನ್ಯೂ ಮಾಡಿ ನೆರಿಗೆಗಳನ್ನ ಮಾಡ್ಕೋತಾ ಇದ್ದೀನಿ. ಸೀರೆಯಲ್ಲಿ ಮುಕ್ಕಾಲು ಭಾಗದಷ್ಟು ನಾವು ಇಲ್ಲಿ ನೆರಿಗೆಗಳನ್ನ ಮಾಡ್ಕೋಬೇಕು. ನಂತರ ಈ ರೀತಿಯಾಗಿ ನೆರಿಗೆಗಳನ್ನೆಲ್ಲ ಜೋಡಿಸ್ಕೊಂಡು ನಾನು ದೊಡ್ಡದಾಗಿರೋಂಥ ಒಂದು ಕ್ಲಿಪ್ನ ಹಾಕೋತಾ ಇದ್ದೀನಿ. ಬಟ್ಟೆ ಕ್ಲಿಪ್ಪು ದೊಡ್ಡದಾಗಿದ್ರೆ ಅದನ್ನ ಯೂಸ್ ಮಾಡ್ಕೊಳ್ಳಿ. ನನ್ನ ಹತ್ರ ಬಟ್ಟೆ ಕ್ಲಿಪ್ಪು ಇಲ್ಲದ ಕಾರಣ ಸೊ ನಾನು ಕ್ಲಿಪ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಮೂರು ಕಡೆನೂ ನೀಟಾಗಿ ನೆರಿಗೆಗಳನ್ನೆಲ್ಲ ಜೋಡಿಸ್ಕೊಂಡು ಈ ರೀತಿಯಾಗಿ ಕ್ಲಿಪ್ನ ಹಾಕ್ಕೊಳ್ಳಿ. ಸೀರೆಲಿ ಒಳಜರುಗು ಇರುತ್ತೆ ಅಲ್ವಾ, ಅದನ್ನ ನಾನು ಇವತ್ತು ಸೆರಗಾಗಿ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ನಾನು ಪಲ್ಲುನ ಯೂಸ್ ಮಾಡಿರೋದ್ರಿಂದ ಮಿಡಲಲ್ಲಿ ನೆರಿಗೆಗಳು ಬರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನಂತರ ಇಲ್ಲಿ ಚಿಕ್ಕ ಚಿಕ್ಕದಾಗಿರೋಂತಹ ನಾನು ಸೆರಗಿಗೆ ಪ್ಲೇಟ್ಸ್ನ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಪ್ಲೇಟ್ಸ್ನ ಮಾಡಿಕೊಂಡು ಫಸ್ಟಿಗೆ ನಾನು ಇಲ್ಲಿ ಸೇಫ್ಟಿ ಪಿನ್ನ ಯೂಸ್ ಮಾಡ್ತಾ ಇದ್ದೀನಿ. ನಂತರ ಸ್ವಲ್ಪ ದೂರದಲ್ಲಿ ನಾನು ಇಲ್ಲಿ ಗುಂಡ್ ಪಿನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಪ್ಲೇಟ್ಸ್ನೆಲ್ಲ ನೀಟಾಗಿ ಹೊಂದಿಸ್ಕೊಂಡು ಗುಂಡ್ ಪಿನ್ ಹಾಕೋತಾ ಇದ್ದೀನಿ. ಒಂದು 2ರಿಂದ 3 ಗುಂಡ್ ಪಿನ್ನ ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ದೂರಕ್ಕೆ ಈ ರೀತಿಯಾಗಿ ಪ್ಲೇಟ್ಸ್ನೆಲ್ಲ ಜೋಡಿಸ್ಕೊಂಡು ಗುಂಡ್ ಪಿನ್ನ ಹಾಕೊಳ್ಳಿ. ನಾನು ಸೆರಗಿಗೆ ಫಸ್ಟಿಗೆ ಒಂದು ಸೇಫ್ಟಿ ಪಿನ್ನ ಯೂಸ್ ಮಾಡಿದ್ದೀನಿ. ನಂತರ ಒಂದು 2ರಿಂದ 3 ಗುಂಡ್ ಪಿನ್ನ ಯೂಸ್ ಮಾಡಿದ್ದೀನಿ. 1 ಮೀಟರ್ ಅಷ್ಟು ಸೆರಗು ಬೇಕಾಗುತ್ತೆ. ಸೆರಗನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ ನಂತರ ಸೀರೆನ ಆಫ್ ಫೋಲ್ಡ್ ಮಾಡಿ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಹಬ್ಬದ ಹಿಂದಿನ ದಿನನೇ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಳೋದ್ರಿಂದ ನಮಗೆ ಹಬ್ಬದ ದಿನ ಟೈಮ್ ತುಂಬಾನೇ ಸೇವ್ ಆಗುತ್ತೆ. ಸೊ ತುಂಬ ಈಸಿಯಾಗಿ ನಾವು ಸೀರೆನ ಉಡಿಸ್ಬೋದು. ನಂತರ ಒಂದು ಬ್ಲೌಸ್ ಪೀಸ್ನ ತಗೊಂಡು ನಂತರ 4 ಫೋಲ್ಡ್ ಈ ರೀತಿಯಾಗಿ ನಾನು ಮಡ್ಚ್ಕೋತಾ ಇದ್ದೀನಿ. ನಂತರ ದೇವಿ ಹಸ್ತನ ಇಟ್ಬಿಟ್ಟು ಈ ರೀತಿಯಾಗಿ ಸುತ್ತಿ ನಂತರ ಸೈಡಲ್ಲಿ 2 ಗುಂಡು ಪಿನ್ನ ಹಾಕೋತಾ ಇದ್ದೀನಿ. 2 ಗುಂಡು ಪಿನ್ ಹಾಕೊಂಡ್ರೆ ಸಾಕು, ತುಂಬ ನೀಟಾಗಿ ಕೂರುತ್ತೆ. ಎರಡೂ ಕಡೆನೂ ಅದೇ ರೀತಿಯಾಗಿ ನಾನು ಹಸ್ತನ ಇಟ್ಬಿಟ್ಟು ಫೋಲ್ಡ್ ಮಾಡಿ ಗುಂಡು ಪಿನ್ನ ಹಾಕೋತಾ ಇದ್ದೀನಿ. ಸೊ ಈ ರೀತಿಯಾಗಿ ಹಾಕೋಣದ್ರಿಂದ ತುಂಬ ನೀಟಾಗಿ ಕಾಣಿಸುತ್ತೆ. ತುಂಬ ಈಸಿಯಾಗಿ ನಾವು ಇದನ್ನ ಸೆಕ್ಯೂರ್ ಮಾಡ್ಬೋದು. ಈಗ ಹಸ್ತಗಳು ರೆಡಿಯಾಗಿದೆ. ಒಂದು ಟೇಬಲ್ ಮೇಲೆ ವೈಟ್ ಕಲರ್ ಬಟ್ಟೆನ ಹಾಕಿ ತಟ್ಟೆಲಿ ನಾನು ಅಕ್ಕಿನ ಹಾಕ್ಬಿಟ್ಟು ಇಡ್ತಾ ಇದ್ದೀನಿ. ನಂತರ ಅದ್ರ ಮೇಲೆ ತುಂಬಿರೋಂತಹ ಬಿಂದಿಗೆನ ಇಟ್ಟಿದ್ದೀನಿ. ಸೊ ಬಿಂದಿಗೆಗೂ ಕೂಡ ಕೋಲ್ನ ಟೈಟಾಗಿ ಕಟ್ಕೊಂಡಿದ್ದೀನಿ. ನಂತರ ಅದ್ರ ಮೇಲೆ ನಾನು ತಂಬಿಗೆನ ತುಂಬಿಡೋದ್ರಿಂದ ಡಬಲ್ ಸ್ಟಿಕ್ಕರ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಡಬಲ್ ಸ್ಟಿಕ್ಕರ್ನ ಯೂಸ್ ಮಾಡೋದ್ರಿಂದ ನಾವು ಮೇಲೆ ಬಿಂದಿಗೆ ಇಟ್ಟಿರ್ತೀವಿ ಅಲ್ವಾ, ಬಿಂದಿಗೆ ಆಗಿರ್ಬೋದು ಅಥವಾ ತಮ್ಗೆ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಕೆಳಗಡೆ ಬೀಳೋದಿಲ್ಲ, ತುಂಬ ಸ್ಟಿಫ್ ಆಗಿರುತ್ತೆ. ಹಾಗಾಗಿ ನಾನು ಡಬಲ್ ಸ್ಟಿಕ್ಕರ್ನ ಯೂಸ್ ಮಾಡ್ತಾ ಇದ್ದೀನಿ. ಬಿಂದಿಗೆಗೆ ಈ ರೀತಿಯಾಗಿ 3 ಡಬಲ್ ಸ್ಟಿಕ್ಕರ್ನ ಯೂಸ್ ಮಾಡಿದ್ದೀನಿ. ನಂತರ ಅದ್ರ ಮೇಲೆ ನಾನು ತಂಬಿಗೆನ ತುಂಬಿಡ್ತಾ ಇದ್ದೀನಿ. ಅದಕ್ಕೂ ಕೂಡ ಕೋಲ್ನ ಕಟ್ಕೊಂಡಿದ್ದೀನಿ. ನಂತರ ಫೋಲ್ಡ್ ಮಾಡಿರುವಂಥ ಸೀರೆನ ಈ ರೀತಿಯಾಗಿ ಬಿಂದಿಗೆ ಹಿಂದ್ಗಡೆಯಿಂದ ತಗೋತಾ ಇದ್ದೀನಿ. ಸೆರಗನ್ನ ದೇವರ ಎಡಭಾಗಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ನೆರಿಗೆಗಳು ಎರಡನ್ನೂ ಕೂಡ ಕೆಳಗಡೆ ಸಮವಾಗಿ ಜೋಡಿಸಿ ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಮಿಡಲಲ್ಲಿ ಏನ್ ನೆರಿಗೆಗಳಿರುತ್ತೋ ಅದು ಯಾವುದು ಕೂಡ ಮಿಸ್ ಆಗದಿರೋ ರೀತಿ ಈ ರೀತಿಯಾಗಿ ಜೋಡಿಸ್ಕೊಂಡು ಎರಡೂ ಕಡೆನೂ ಕೂಡ ಜೋಡಿಸ್ಕೊಂಡು ಸೇಫ್ಟಿ ಪಿನ್ನ ಹಾಕೋತಾ ಇದ್ದೀನಿ. ಎರಡೂ ಕಡೆ ಜೋಡಿಸ್ಕೊಳುವಾಗ ಯಾವುದೇ ಕಾರಣಕ್ಕೂ ನೆರಿಗೆಗಳು ಮಿಸ್ ಆಗಬಾರ್ದು. ನೆರಿಗೆಗಳು ಏನಾದರೂ ಮಿಸ್ ಆದ್ರೆ ನಾವು ಸ್ಪ್ರೆಡ್ ಮಾಡುವಾಗ ತುಂಬಾನೇ ಕಷ್ಟ ಆಗುತ್ತೆ. ಹಾಗಾಗಿ ನೀಟಾಗಿ ಈ ರೀತಿಯಾಗಿ ಎರಡೂ ಸೈಡು ನಾನು ಜೋಡಿಸ್ಕೊಂಡ್ಬಿಟ್ಟು ಸೇಫ್ಟಿ ಪಿನ್ನ ಹಾಕೋತಾ ಇದ್ದೀನಿ. ಈಗ ನಾನು ದೇವಿಗೆ ಹಸ್ತಗಳನ್ನ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ತಂಬಿಗೆ ತಗೊಂಡಿದ್ದೆ ಅಲ್ವಾ, ಅದಕ್ಕೆ ಆಲ್ರೆಡಿ ನಾವು ಹಸ್ತಗಳನ್ನ ತಗೊಂಡಿರುವಾಗಲೇ ನಮಗೆ ಥ್ರೆಡ್ನ ಕೊಟ್ಟಿರ್ತಾರೆ, ಅದನ್ನ ಕಟ್ಕೋತಾ ಇದ್ದೀನಿ. ಎರಡೂ ಸೈಡು ಕೂಡ ಈ ರೀತಿಯಾಗಿ ಥ್ರೆಡ್ನ ಕಟ್ಕೋತಾ ಇದ್ದೀನಿ. ಬ್ಲೌಸ್ ಪೀಸ್ ಉಳಿದಿರುತ್ತೆ ಅಲ್ವಾ, ಅದನ್ನ ಈ ರೀತಿಯಾಗಿ ತಮ್ಗೆ ಮುಂದ್ಗಡೆ ಹಾಕೊಂಡು ತಮ್ಗೆ ಕಾಣ್ದಿರೋ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೊಂಡು ಇಲ್ಲಿ ನಾನು ಗುಂಡ್ ಪಿನ್ನ ಯೂಸ್ ಮಾಡ್ಕೊಂಡು ಈ ರೀತಿಯಾಗಿ ಕವರ್ ಮಾಡ್ಕೋತಾ ಇದ್ದೀನಿ. ಸೀರೆಯ ಸೆರಗನ್ನ ದೇವಿ ರೈಟ್ ಸೈಡಲ್ಲಿ ಇಟ್ಬಿಟ್ಟು ಸೀರೆಯ ನೆರಿಗೆಗಳಿಗೆ ಹಾಕಿರುವಂತಹ ಎಲ್ಲ ಕ್ಲಿಪ್ಗಳನ್ನೂ ರಿಮೂವ್ ಮಾಡ್ತಾ ಇದ್ದೀನಿ. ನಂತರ ರ್ಯಾಂಡಮ್ ಆಗಿ ನಾನು ಇಲ್ಲಿ ಸೀರೆಯ ನೆರಿಗೆಗಳನ್ನ ಜೋಡಿಸ್ಕೋತಾ ಇದ್ದೀನಿ. ಮಿಡಲಲ್ಲಿ ಸೆರಗು ಪಾರ್ಟ್ನ ಯೂಸ್ ಮಾಡಿರೋದ್ರಿಂದ ನೆರಿಗೆಗಳಿಗೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ಟೈಮ್ ತಗೊಂಡು ಸೀರೆಗಳ ನೆರಿಗೆಗಳನ್ನ ತುಂಬಾ ನೀಟಾಗಿ ಜೋಡಿಸ್ಕೋಬೇಕು. ಎಷ್ಟು ನೀಟಾಗಿ ಜೋಡಿಸ್ಕೋತೀವೋ ಅಷ್ಟು ನೀಟಾಗಿ ದೇವಿ ಕಾಣಿಸ್ತಾರೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ದೇವರು. ಹಾಗಾಗಿ ಈ ರೀತಿಯಾಗಿ ನೆರಿಗೆಗಳನ್ನ ತುಂಬಾ ನೀಟಾಗಿ ಜೋಡಿಸ್ಕೊಳ್ಳಿ. ನಂತರ ಇಲ್ಲಿ ನಾನು ಒಂದು ಪೇಪರ್ನ ಯೂಸ್ ಮಾಡಿಬಿಟ್ಟು ಪೇಪರ್ನ ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಮಿಡಲಲ್ಲಿ ನೆರಿಗೆಗಳಿಗೆ ಫ್ಲ್ಯಾಟ್ ಆಗಿ ಕಾಣಿಸ್ತಾ ಇದೆ. ಹಾಗಾಗಿ ನಾನು ಅಲ್ಲಿ ಸ್ವಲ್ಪ ಪೇಪರ್ನ ಕ್ರಷ್ ಮಾಡಿಬಿಟ್ಟು ಇಡ್ತಾ ಇದ್ದೀನಿ. ನಂತರ ಈಗ ದೇವಿಗೆ ನಾನು ಸೆರಗನ್ನ ಹಾಕೋತಾ ಇದ್ದೀನಿ. ದೇವಿಯ ಬಲ ಭಾಗದಿಂದ ಹಿಂದೆಯಿಂದ ನಾನು ಸೆರಗನ್ನ ತಗೊಂಡಿದ್ದೀನಿ. ಈ ರೀತಿಯಾಗಿ ಪ್ಲೇಟ್ಸ್ನ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ನಾನು ಸೆರಗನ್ನ ಹಾಕ್ಕೊಂಡು ಪ್ಲೇಟ್ಸ್ನ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಎರಡೂ ಪ್ಲೇಟ್ಸ್ನ ತಗೊಂಡು ಫಸ್ಟಿಗೆ ನಾನಿಲ್ಲಿ ಜಾಯಿಂಟ್ ಮಾಡ್ತಾ ಇದ್ದೀನಿ. ಹಿಂದೆ ಇರೋಂಥ ಬ್ಲೌಸ್ ಪೀಸು ಕಾಣಬಾರ್ದು. ಆ ರೀತಿಯಾಗಿ ನಾನು ಇಲ್ಲಿ ಒಂದು ಗುಂಪಿನ ಸಹಾಯದಿಂದ ಜಾಯಿಂಟ್ ಮಾಡ್ತಾ ಇದ್ದೀನಿ. ಕೆಳಗಡೆ ಈ ರೀತಿಯಾಗಿ ಉಬ್ಬುತ್ತೆ ಅಲ್ವಾ, ಅದಕ್ಕೆ ಫ್ಲ್ಯಾಟ್ ಆಗಿ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಕೆಳಗಡೆನೂ ಕೂಡ ಎರಡು ಗುಂಪಿನ ಹಾಕೊಂಡಿದ್ದೀನಿ.
ಈಗ ನಾನು ದೇವಿಗೆ ಪಾದಗಳನ್ನ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ದೇವಿಯ ಪಾದನ ತಗೊಂಡು ಲಾಸ್ಟಲ್ಲಿ ನೆರಿಗೆ ಇರುತ್ತೆ ಅಲ್ವಾ, ಆ ನೆರಿಗೆಯ ಬಾರ್ಡರ್ನ ಈ ರೀತಿಯಾಗಿ ಸುತ್ತಕೊಂಡು ನಂತರ ಈ ರೀತಿಯಾಗಿ ಟ್ವಿಸ್ಟ್ ಮಾಡ್ಕೋತಾ ಇದ್ದೀನಿ. ಟ್ವಿಸ್ಟ್ ಮಾಡಿಕೊಂಡು ಇನ್ನೊಂದು ಗುಂಡ್ಪಿನ್ನ ಸುತ್ತಕೊಂಡು ಮಿಡಲಲ್ಲಿ ಕೂಡ ಇನ್ನೊಂದು ಗುಂಡ್ಪಿನ್ನ ಹಾಕೋತಾ ಇದ್ದೀನಿ. ಸೊ ಎರಡೂ ಸೈಡು ಕೂಡ ಪಾದಗಳಿಗೆ ಇದೇ ರೀತಿಯಾಗಿ ನಾನು ಪಾದನ ಬಾರ್ಡರ್ನ ಸುತ್ತಬಿಟ್ಟು ಪಾದಗಳಿಗೆ ಈ ರೀತಿಯಾಗಿ ಟ್ವಿಸ್ಟ್ ಮಾಡಿಕೊಂಡು ನಂತರ ಈ ರೀತಿಯಾಗಿ ಗುಂಡ್ಪಿನ್ನ ಹಾಕೊಂಡು ಸೆಟ್ ಮಾಡ್ಕೋತಾ ಇದ್ದೀನಿ. ದೇವಿಯ ಪಾದಗಳನ್ನ ಫಿಕ್ಸ್ ಮಾಡುವಾಗ ನೆರಿಗೆಗಳು ಕೂಡ ಆಚೆ ಈಚೆ ಆಗುತ್ತೆ. ಲಾಸ್ಟಲ್ಲಿ ನಾವು ಇದನ್ನ ಅಡ್ಜಸ್ಟ್ ಮಾಡ್ಕೋಬಹುದು. ದೇವಿ ಈ ರೀತಿಯಾಗಿ ಅರೆ ಮಂಡೆ ಹಾಕೊಂಡಿರೋ ರೀತಿಯಾಗಿ ಈ ರೀತಿಯಾಗಿ ಇಟ್ಕೊಂಡು ಬಾರ್ಡರ್ ಯಾವ ಕಲರ್ ಇರುತ್ತೋ ಅದೇ ಕಲರ್ದು ನಾನು ಥ್ರೆಡ್ನ ತಗೊಂಡು ಈ ರೀತಿಯಾಗಿ ಕಟ್ಕೋತಾ ಇದ್ದೀನಿ. ಈ ರೀತಿಯಾಗಿ ಕಟ್ಕೊಳೋದ್ರಿಂದ ಯಾವುದೇ ಕಾರಣಕ್ಕೂ ಅದು ಜರುಗೋದಿಲ್ಲ. ಹಾಗಾಗಿ ಈ ರೀತಿಯಾಗಿ ನಾನು ಕಟ್ಕೋತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ದೇವಿ ಪದ್ಮಾಸನದಲ್ಲಿ ಕೂತಿರೋ ರೀತಿಯಾಗಿ ಕಾಣಿಸುತ್ತೆ. ನಾವು ಬಾರ್ಡರ್ ಯಾವ ಕಲರ್ ಇರುತ್ತೋ ಅದೇ ಕಲರ್ ಥ್ರೆಡ್ನ ತಗೊಂಡು ಕಟ್ಕೋಬೇಕು. ಬೇರೆ ಕಲರ್ ಕಟ್ಟೋದ್ರಿಂದ ಅದು ಹೈಲೈಟ್ ಆಗಿ ಕಾಣಿಸುತ್ತೆ, ಅದೇ ಕಲರ್ ಥ್ರೆಡ್ನ ಕಟ್ಟೋದ್ರಿಂದ ಕಾಣಿಸೋದಿಲ್ಲ. ಸೊ ಹಾಗಾಗಿ ನಾನು ಅದೇ ಕಲರ್ ಥ್ರೆಡ್ನ ಆ ರೀತಿಯಾಗಿ ಕಟ್ಕೊಂಡು ನಂತರ ನೆರಿಗೆಗಳನ್ನ ಸೆಟ್ ಮಾಡ್ಕೊಂಡಿದ್ದೀನಿ. ನಂತರ ಇಲ್ಲಿ ದೇವಿಗೆ ನಾನು ಡಾಬ್ನ ಹಾಕೋತಾ ಇದ್ದೀನಿ. ಕಳಸಕ್ಕೆ ಡೈರೆಕ್ಟಾಗಿ ನಾನು ಇಲ್ಲಿ ಕಾಯಿನ ಇಡ್ತಾ ಇದ್ದೀನಿ. ಎಲೆ ಏನು ಯೂಸ್ ಮಾಡ್ತಾ ಇಲ್ಲ, ಯಾಕಂದರೆ ಸೊ ಇವತ್ತು ಪೂಜೆ ಮಾಡ್ತಾ ಇಲ್ಲ. ಹಾಗಾಗಿ ಡೈರೆಕ್ಟಾಗಿ ಕಾಯಿನ ಇಟ್ಬಿಟ್ಟು ಅದಕ್ಕೆ ಅಮ್ಮನವರ ಮುಖನ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಮುಖನ ಫಿಕ್ಸ್ ಮಾಡ್ಕೊಂಡ ನಂತರ ಒಡವೆಗಳನ್ನ ಹಾಕೋತಾ ಇದ್ದೀನಿ. ಸೊ ನಮ್ಮ ಹತ್ರ ಯಾವೆಲ್ಲ ಒಡವೆಗಳು ಇದೆನೋ ಅದೆಲ್ಲ ಒಡವೆಗಳನ್ನ ಹಾಕೋಬಹುದು. ಸೊ ಒಡವೆಗಳನ್ನೆಲ್ಲ ಹಾಕೋತಾ ಇದ್ದೀನಿ. ದೇವಿಗೆ ನಾನು ಈಗ ಬಳೆಗಳನ್ನ ಹಾಕೋತಾ ಇದ್ದೀನಿ. ದೇವಿಯ ಹಸ್ತಗಳಿಗೆ ಬಳೆಗಳನ್ನ ಹಾಕೋತಾ ಇದ್ದೀನಿ ಎರಡು ಸೈಡಲ್ಲೂ. ನಂತರ ಈಗ ನಾನು ದೇವಿಗೆ ಜಡೆನ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಜಡೆನ ಫಿಕ್ಸ್ ಮಾಡಿಕೊಂಡು ಒಂದು ಹಿಂದೆಯಿಂದ ಕಿರೀಟನ ಇಟ್ಕೋತಾ ಇದ್ದೀನಿ. ಸೊ ದೇವಿಯ ಹಿಂದೆಯಿಂದ ಸೊ ಕಾಯಿ ಏನಿರುತ್ತೋ ಅಲ್ಲಿಗೆ ಜಸ್ಟ್ ಈ ರೀತಿಯಾಗಿ ನಾನು ಕಿರೀಟನ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ಲಾಸ್ಟಲ್ಲಿ ನಾನು ಹೂವನ್ನ ಹಾಕೋತಾ ಇದ್ದೀನಿ ದೇವಿಗೆ. ಈಗ ಹಸ್ತಗಳ ಹಿಂದೆಯಿಂದ ಈ ರೀತಿಯಾಗಿ ಫ್ಲವರ್ಸ್ನ ಹಾಕೋತಾ ಇದ್ದೀನಿ.
ಇದೇ ರೀತಿಯಾಗಿ ದೇವಿಗೆ ಡಿಫ್ರೆಂಟಾಗಿ ಯಾವ ರೀತಿಯಾಗಿ ಸೀರೆ ಉಡಿಸ್ಬೋದು ಅಂತ ಹೇಳ್ಬಿಟ್ಟು ನನ್ನ ಚಾನಲ್ನಲ್ಲಿ ಆಲ್ರೆಡಿ ತುಂಬ ವೀಡಿಯೋಸ್ನ ಹಾಕಿದ್ದೀನಿ. ಸೊ ಒಂದ್ಸರಿ ಫ್ರೀ ಆಗಿದ್ದರೆ, ಇಂಟ್ರೆಸ್ಟ್ ಇದ್ದರೆ ನಿಮಗೆ ವಿಡಿಯೋನ ಚೆಕ್ ಮಾಡಿ ನೋಡಿ. I hope ಈ ವಿಡಿಯೋನು ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Thank you for watching.